5ನೇ ತರಗತಿ ಕನ್ನಡ ಕಲಿಕಾ ಬಲವರ್ಧನೆ ಕಲಿಕಾ ಫಲ 10. ಓದೋಣ ಬರೆಯೋಣ. ಶಾಲಾ ಗ್ರಂಥಾಲಯದಲ್ಲಿ ಇರುವ ನಿನಗೆ ಇಷ್ಟವಾದ ಮಕ್ಕಳ ಕತೆ ಕವನದ ಪುಸ್ತಕವನ್ನು ಓದಿ ಅದರಲ್ಲಿ ಯಾರಾದರೂ ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡಿದ ಘಟನೆಗಳನ್ನು ಗುರುತಿಸಿ ಬರೆ. ಆ ಘಟನೆಗಳಿಂದ ನಿನಗೆ ಏನನ್ನಿಸಿತು ಎಂಬುದನ್ನು ಗೆಳೆಯರ ಮುಂದೆ ಹೇಳು. ನಿಮ್ಮ ಶಾಲಾ ಗ್ರಂಥಾಲಯದಲ್ಲಿರುವ ಯಾವುದಾದರೂ ಕತೆ ಕವನದ ಪುಸ್ತಕವನ್ನು ಓದ್ಬಿಟ್ಟು ಆ ಕತೆ ಕವನದಲ್ಲಿರುವ ಯಾರಿಗಾದರೂ ಸಹಾಯ ಮಾಡಿದ ಘಟನೆಯನ್ನು ಇಲ್ಲಿ ಬರಿಬೇಕು. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ನಾನು ಓದಿದ ಕತೆ ಇರುವೆ ಮತ್ತು ಪಾರಿವಾಳ. ಇರುವೆ ನೀರಿನಲ್ಲಿ ಮುಳುಗುತ್ತಿರುವ ಮರದ ಮೇಲೆ ಮುಳುಗುತ್ತಿರುವಾಗ ಮರದ ಮೇಲೆ ಕುಳಿತಿದ್ದ ಪಾರಿವಾಳ ಒಂದು ಎಲೆಯನ್ನು ಹಾಕಿ ಇರುವೆ ಅದರ ಮೇಲೆ ಹತ್ತಿ ದಡ ಸೇರಲು ಸಹಾಯ ಮಾಡಿತು. ಪಾರಿವಾಳ ಇರುವೆಗೆ ನೀರಿನಲ್ಲಿರುವಾಗ ದಡ ಹತ್ಕೊಂಬರಕ್ಕೆ ಒಂದು ಎಲೆಯನ್ನು ಹಾಕ್ಬಿಟ್ಟು ಸಹಾಯ ಮಾಡ್ತು. ಹಾಗೆ ಇರುವೆ ಬೇಟೆಗಾರ ಪಾರಿವಾಳಕ್ಕೆ ಗುರಿಯನ್ನು ಇಟ್ಟು ಬಾಣ ಹೊಡೆಯುವಾಗ ಇರುವೆ ಬೇಟೆಗಾರನ ಕಾಲನ್ನು ಕಚ್ಚಿ ಅವನ ಗುರಿ ತಪ್ಪುವಂತೆ ಮಾಡಿ ಪಾರಿವಾಳದ ಪ್ರಾಣ ಉಳಿಸಿ ಅದಕ್ಕೆ ಸಹಾಯ ಮಾಡಿತು. ನೀನು ಓದಿದ ಕಥೆಯಲ್ಲಿ ಇದೇ ರೀತಿ ಸಂದರ್ಭ ಘಟನೆಗಳಿದ್ದರೆ ಅದನ್ನು ಇಲ್ಲಿ ಬರಿಬೇಕು. ದಿನಪತ್ರಿಕೆಯಲ್ಲಿ ಪ್ರಕಟವಾದ ಮಕ್ಕಳ ಕಥೆಯನ್ನು ಗಮನಿಸು, ಕಥೆಯ ಸಾರಾಂಶವನ್ನು ಓದು. ದಿನಪತ್ರಿಕೆಯಲ್ಲಿ ಪ್ರಕಟವಾದ ಮಕ್ಕಳ ಕಥೆಯ ಸಾರಾಂಶ ಹೀಗಿದೆ. ಒಂದು ಪುಟ್ಟ ಪಾಪು ಇದ್ದಳು. ಅವರ ಮಾಮನ ಜೊತೆ ಮನೆಯ ಟೆರೇಸ್ ಮೇಲೆ ಆಟವಾಡುತ್ತಿದ್ದಳು. ಟೆರೇಸ್ ಮೇಲಿನಿಂದ ಗಿಳಿಮರಿಗಳನ್ನು ಪ್ರತಿದಿನ ಸಂಜೆ ನೋಡುತ್ತಿದ್ದಳು. ಗಿಳಿಗಳ ಕೊಕ್ಕಿನ ಬಣ್ಣ, ಗಿಳಿಗಳ ರೆಕ್ಕೆ ಪುಕ್ಕದ ಬಣ್ಣ ಪಾಪುವಿನ ಮನಸ್ಸನ್ನು ಆಕರ್ಷಿಸಿತ್ತು. ಆ ಪಾಪುವಿಗೆ ಗಿಳಿಗಳನ್ನು ನೋಡುವುದೇ ಒಂದು ಆಟ. ಗಿಳಿಯ ಚಿಲಿಪಿಲಿಯನ್ನು ಇಷ್ಟಪಡುತ್ತಿದ್ದಳು. ಕೆಲವು ದಿನಗಳ ನಂತರದಲ್ಲಿ ಆ ಮರವನ್ನು ಯಾವುದೋ ಕಾರಣಕ್ಕೆ ಕಡಿಸಿಬಿಡುತ್ತಾರೆ. ಪುಟ್ಟ ಕಾಣದಂತಾಗುತ್ತವೆ. ಪುಟ್ಟ ಪಾಪುವಿಗೆ ಗೆಳೆಯರಂತೆ ಇದ್ದ ಗಿಳಿಮರಿಗಳು ಕಾಣದಂತಾಗುತ್ತವೆ. ಅದರ ಮಾಮ ಪಾಪುವಿನ ಸಪ್ಪೆ ಮುಖವನ್ನು ನೋಡಿ ಬೇಸರಗೊಳ್ಳುತ್ತಾರೆ. ಮರವನ್ನು ಏಕೆ ಕಡಿದರು? ಗಿಳಿಗಳು ಎಲ್ಲಿ ಹೋದವು ಎಂದು ಪುಟ್ಟ ಪಾಪು ಅವರ ಮಾಮನನ್ನು ಕೇಳುತ್ತಾಳೆ. ಪಾಪುವಿನ ಪ್ರಶ್ನೆಗಳಿಗೆ ಉತ್ತರಿಸಲು ಅವರ ಮಾಮ ಸಂಕಟ ಪಡುತ್ತಾರೆ.
ಮರದ ಮೇಲೆ ಗಿಳಿಗಳು, ಅವುಗಳು ಮರ ಕಡಿದಾಗ ಆ ಗಿಳಿಗಳು ಅಲ್ಲಿ ಇರೋದಿಲ್ಲ, ಅವು ಬೇರೆ ಜಾಗಕ್ಕೆ ಹೊರಟೋಗಿರ್ತವೆ. ಅದರಿಂದ ಪಾಪುಗೆ ಅಲ್ಲಿ ಆಟಾಡಲು ಯಾರೂ ಇರೋದಿಲ್ಲ, ಅವಳು ಬೇಜಾರಾಗಿರ್ತಾಳೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ನೀನು ಪಾಪುವಿನ ಸ್ಥಾನದಲ್ಲಿದ್ದರೆ ಗಿಳಿಗಳನ್ನು ಹೇಗೆ ರಕ್ಷಣೆ ಮಾಡುತ್ತಿದ್ದೆ? ನಾನು ಪಾಪುವಿನ ಸ್ಥಾನದಲ್ಲಿದ್ದರೆ ನಾನು ಮಾಮನಿಗೆ ಹೇಳಿ ಮರ ಕಡಿಯುವುದನ್ನು ತಪ್ಪಿಸುತ್ತಿದ್ದೆ. ಅದು ಸಾಧ್ಯವಾಗದಿದ್ದಾಗ ಮಾಮನ ಸಹಾಯದಿಂದ ಅವುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುತ್ತಿದ್ದೆ. ಯಾವುದಾದರೂ ಪ್ರಾಣಿ ಪಕ್ಷಿಗಳು ಕಷ್ಟದಲ್ಲಿ ಇರುವುದನ್ನು ನೋಡಿದರೆ ಏನನ್ನಿಸುತ್ತದೆ? ಗೆಳೆಯರ ಜೊತೆ ಮಾತನಾಡಿ ಇಲ್ಲಿ ಬರೆ. ಯಾವುದಾದರೂ ಪ್ರಾಣಿ ಪಕ್ಷಿಗಳು ಕಷ್ಟದಲ್ಲಿ ಇರುವುದನ್ನು ನೋಡಿದರೆ ನನಗೆ ಬೇಸರವಾಗುತ್ತದೆ. ನನ್ನಿಂದಾಗುವ ಸಹಾಯವನ್ನು ಮಾಡುತ್ತೇನೆ. ಇಲ್ಲಿ ನೀನು ನಿನ್ನ ಅನಿಸಿಕೆಗಳನ್ನು ಸಹ ಇಲ್ಲಿ ಸೇರಿಸಿ ಬರಿಬಹುದು. ಗಿಳಿಗಳ ಹಾಗೆ ಯಾರಾದರೂ ಮನೆ ಕಳೆದುಕೊಂಡವರನ್ನು ನೋಡಿದರೆ ನಿನಗೆ ಏನನ್ನಿಸುತ್ತದೆ? ಏಕೆ? ಮನೆ ಕಳೆದುಕೊಂಡವರನ್ನು ನೋಡಿದರೆ ದುಃಖವಾಗುತ್ತದೆ. ಏಕೆಂದರೆ ಮಳೆ, ಬಿಸಿಲು, ಗಾಳಿಯಿಂದ ರಕ್ಷಣೆ ಮಾಡಿಕೊಳ್ಳಲು ಮನುಷ್ಯನಿಗೆ ಮನೆ ಬೇಕೇ ಬೇಕು. ಹೌದು, ಮನುಷ್ಯ ಮನೆ ಇಲ್ಲದಿದ್ದರೆ ಬದುಕೋಕೆ ಸಾಧ್ಯನೇ ಆಗೋದಿಲ್ಲ. ಮಳೆ, ಬಿಸಿಲು, ಗಾಳಿಯಿಂದ ರಕ್ಷಣೆ ಬೇಕು ಅಂದರೆ ನಮಗೆ ಮನೆ ಬೇಕೇ ಬೇಕು. ಕತೆ. ಈ ಕಥೆಯನ್ನು ಒಂದು ವಿಡಿಯೋ ಇದೆ, ಆ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಈ ಕಥೆನ ಅಲ್ಲಿ ಆ ವಿಡಿಯೋದಲ್ಲಿ ಕೇಳಿ ನೋಡಿ. ಅಜ್ಜಿಯು ಅನಾಥ ಮಕ್ಕಳನ್ನು ಹೇಗೆ ನೋಡಿಕೊಳ್ಳುತ್ತಿದ್ದಳು? ಏಕೆ? ಮಕ್ಕಳನ್ನು ಅಜ್ಜಿ ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ಒಳ್ಳೆಯ ನಡೆನುಡಿಯನ್ನು ಹೇಳಿಕೊಡುತ್ತಿದ್ದಳು. ಏಕೆಂದರೆ ಅವರ ಭವಿಷ್ಯ ಚೆನ್ನಾಗಿರಲಿ ಎಂದು. ಅನಾಥ ಮಕ್ಕಳ ಕಷ್ಟಗಳನ್ನು ತರಗತಿಯಲ್ಲಿ ಚರ್ಚೆ ಮಾಡಿ ಅವರಿಗೆ ಹೇಗೆ ಸಹಾಯ ಮಾಡಬಹುದು ಎಂಬ ಮುಖ್ಯ ಅಂಶಗಳನ್ನು ಬರೆ. ಅನಾಥ ಮಕ್ಕಳಿಗೆ ತಂದೆ ತಾಯಿಯ ಪ್ರೀತಿ ಸಿಗುವುದಿಲ್ಲ. ಅವರಿಗೆ ಇಷ್ಟವಾದ ಬಟ್ಟೆ ಧರಿಸಲು ಆಗುವುದಿಲ್ಲ. ತಮಗಿಷ್ಟದ ಆಹಾರ ಮಾಡಿ ಬಡಿಸುವವರಿಲ್ಲ. ಅವರಿಗೆ ನಾವು ಆಹಾರ, ಬಟ್ಟೆ, ಹಣ ಕೊಡುವುದರ ಮೂಲಕ ಹಾಗೂ ಸಾಮರ್ಥ್ಯ ಇದ್ದವರು ಅವರನ್ನು ದತ್ತು ತೆಗೆದುಕೊಂಡು ಅವರಿಗೆ ಸಹಾಯ ಮಾಡಬಹುದು. ಚಟುವಟಿಕೆ 4, ಸ್ಪಂದಿಸೋಣ, ಸಹಕರಿಸೋಣ.
ಪ್ರಾಮಾಣಿಕತೆ. ರಾಜಮ್ಮ ದೂರದ ಹೊಳೆಪುರಕ್ಕೆ ಹೋಗಬೇಕಿತ್ತು. ಆಕೆಯಲ್ಲಿ ಸಾಕಷ್ಟು ಹಣವಿರಲಿಲ್ಲ. ಆಕೆ ಬಸ್ ನಿಲ್ದಾಣಕ್ಕೆ ಬಂದು ಹೊಳೆಪುರಕ್ಕೆ ಹೋಗುವ ಬಸ್ ಹತ್ತಿದಳು. ಕಿಟಕಿಯ ಹತ್ತಿರ ಕುಳಿತು ಯೋಚಿಸತೊಡಗಿದಳು. ಇರುವ ಹಣದಲ್ಲಿ ಹೋಗಬಹುದಾದ ದೂರವನ್ನು ಪ್ರಯಾಣಿಸಿ ಉಳಿದ ದೂರವನ್ನು ನಡೆದುಕೊಂಡೇ ಹೋಗಲು ನಿರ್ಧರಿಸಿದಳು. ಪಕ್ಕದಲ್ಲಿ ಕುಳಿತಿದ್ದವರು ಅವರಾಗಿಯೇ ಮಾತಿಗೆ ಹೊರಟರು. ಎಲ್ಲಿಗೆ ಹೊರಟಿದ್ದೀರಿ? ರಾಜಮ್ಮ: ಹೊಳೆಪುರಕ್ಕೆ. ಸಹಪ್ರಯಾಣಿಕಳು: ಮತ್ಯಾಕೆ ನೀವು ಅರಸೀಪುರಕ್ಕೆ ಟಿಕೆಟ್ ಕೊಂಡಿರಿ? ರಾಜಮ್ಮ: ನನ್ನಲ್ಲಿ ಹಣ ಇದ್ದದ್ದೇ ಅಷ್ಟು. ಸಹಪ್ರಯಾಣಿಕಳು: ಮುಂದೆ? ರಾಜಮ್ಮ: ಮುಂದೆ ನಡೆದೇ ಹೋಗುತ್ತೇನೆ. ಸಹಪ್ರಯಾಣಿಕಳು: ಅಯ್ಯೋ, ಈಗಿನ ಕಾಲದಲ್ಲೂ ನಿಮ್ಮಂಥವರು ಇದ್ದಾರಲ್ಲ. ಇಲ್ಲಿ ನೋಡಿ, ಸುಮ್ಮನೆ ನಿದ್ದೆ ಬಂದವರಂತೆ ಮಲಗಿಬಿಡಿ. ಹೊಳೆಪುರ ಬಂದಾಗ ಇಳಿದು ಹೋಗಿಬಿಡಿ. ರಾಜಮ್ಮ: ಇಲ್ಲ, ನಾನು ಅಂಥವಳಲ್ಲ, ನಡೆದುಕೊಂಡೇ ಹೋಗುತ್ತೇನೆ. ಸಹಪ್ರಯಾಣಿಕಳು: ನಿಮ್ಮಿಷ್ಟ. ರಾಜಮ್ಮ ಮನಸ್ಸಿನಲ್ಲೇ ಅಂದುಕೊಂಡಳು, ಇಂಥವರಿಂದಲೇ ಕಾಲ ಕೆಟ್ಟಿದ್ದು. ರಾಜಮ್ಮನ ಮನಸ್ಸನ್ನು ಅರ್ಥಮಾಡಿಕೊಳ್ಳುವ ಶಕ್ತಿ ಆ ಸಹಪ್ರಯಾಣಿಕಳಿಗೆ ಇರಲಿಲ್ಲ. ಅಂಥವರಿಗೆ ಇನ್ನಾದರೂ ಬುದ್ಧಿ ಬರಲಿ ಎಂದು ಮನಸಾರೆ ಪ್ರಾರ್ಥಿಸುತ್ತಾ ರಾಜಮ್ಮ ಅರಸೀಪುರದಲ್ಲಿ ಬಸ್ಸಿನಿಂದಿಳಿದು ನಡೆದೇ ಬಿಟ್ಟಳು. ಓಕೆ, ರಾಜಮ್ಮಂಗೆ ಹೊಳೆ ನರಸೀಪುರಕ್ಕೆ ಹೋಗುವಷ್ಟು ದುಡ್ಡಿರಲಿಲ್ಲ. ಹಾಗಾಗಿ ಅವಳು ಅರಸೀಪುರದಲ್ಲೇ ಇಳ್ಕೊಂಡು ಅಲ್ಲಿಂದ ಅಲ್ಲಿಗೆ ನಡ್ಕೊಂಡೇ ಹೋಗ್ತಾಳೆ. ರಾಜಮ್ಮ ಹೊಳೆಪುರಕ್ಕೆ ಹೋಗಲು ನೀನು ಹೇಗೆ ಸಹಾಯ ಮಾಡುವೆ ಮತ್ತು ಏಕೆ? ರಾಜಮ್ಮನಿಗೆ ಹೊಳೆಪುರಕ್ಕೆ ಟಿಕೆಟ್ ಪಡೆಯುವಷ್ಟು ಹಣವನ್ನು ಕೊಡುತ್ತಿದ್ದೆ, ಏಕೆಂದರೆ ಅವರು ಪ್ರಾಮಾಣಿಕತೆಯಿಂದ ನಡೆದುಕೊಂಡರು ಅದಕ್ಕೆ. ಈಗೇನು ಬಿಡಿ, ಬಸ್ ಫ್ರೀ ಆಗಿದೆ ಅಲ್ವಾ? ನೀವು ಆಧಾರ್ ಕಾರ್ಡ್ ಇಟ್ಕೊಂಡು ಎಲ್ಲಿನ ತನಕನಾರು ಹೋಗ್ಬೋದು ಅಲ್ವಾ? ಮೇಲಿನ ಘಟನೆಯಲ್ಲಿ ನಿನಗೆ ಇಷ್ಟವಾದ ಮತ್ತು ಇಷ್ಟವಾಗದ ಅಂಶಗಳು ಯಾವುವು? ಮೇಲಿನ ಘಟನೆಯಲ್ಲಿ ನನಗೆ ರಾಜಮ್ಮನ ಪ್ರಾಮಾಣಿಕತೆ ಇಷ್ಟವಾಯಿತು. ಸಹಪ್ರಯಾಣಿಕಳು ಹೇಳಿದ ಮಾತುಗಳು ನನಗೆ ಇಷ್ಟವಾಗಲಿಲ್ಲ.
ನನ್ನ ಚಾನಲ್ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಚಟುವಟಿಕೆ 5. ಈ ಘಟನೆ ಕುರಿತು ಚರ್ಚಿಸಿ ಬರೆಯೋಣ. ಒಬ್ಬ ಹುಡುಗ ಗಾಳಿಪಟವನ್ನು ಹಾರಿಸುತ್ತಿದ್ದಾನೆ. ಗಾಳಿಪಟ ಮೇಲೆ ಹಾರಿದಂತೆ ಅವನಿಗೆ ತುಂಬ ಖುಷಿಯಾಗುತ್ತದೆ. ಸಂತಸದಿಂದ ಕುಣಿಯುತ್ತಾನೆ. ಹಾರುತ್ತಾ ಹಾರುತ್ತಾ ಗಾಳಿಪಟದ ದಾರ ತುಂಡಾಗುತ್ತದೆ. ಆ ಹುಡುಗ ಅಳತೊಡಗುತ್ತಾನೆ. ಓಕೆ, ಅಲ್ಲಿ ನೀನಿದ್ದರೆ ಏನು ಮಾಡುತ್ತಿದ್ದೆ ಎಂಬುದನ್ನು ಹೇಳು ಮತ್ತು ಬರೆ. ಗಾಳಿಪಟ ಮೇಲೆ ಹಾರಿದಂತೆ ನನಗೂ ಖುಷಿಯಾಗುತ್ತಿತ್ತು. ಆದರೆ ಗಾಳಿಪಟದ ದಾರ ತುಂಡಾಯಿತು ಎಂದು ನಾನು ಅಳುತ್ತಿರಲಿಲ್ಲ. ಮತ್ತೆ ಬೇಗ ಬೇರೆ ದಾರವನ್ನು ಕಟ್ಟಿ ಗಾಳಿಪಟವನ್ನು ಇನ್ನೂ ಎತ್ತರಕ್ಕೆ ಹಾರಿಸುತ್ತಿದ್ದೆ. ನೀವು ಇವನ್ ಥರ ಅಳ್ತೀರೋ ಅಥವಾ ಬೇರೆ ದಾರನ ಕಟ್ಟಿ ಹಾರಿಸ್ತೀರೋ? ಯಾರಾದರೂ ಕಷ್ಟದಲ್ಲಿದ್ದಾಗ ಏನಾದರೂ ಸಹಾಯ ಮಾಡಿದ ಅನುಭವವನ್ನು ಕತೆಯ ರೂಪದಲ್ಲಿ ಬರೆ. ಕತೆಗೊಂದು ಹೆಸರು ಕೊಡು. ನೀನು ಯಾರಿಗಾರು ಸಹಾಯ ಮಾಡಿದರೆ ಅದನ್ನು ಕತೆ ರೂಪದಲ್ಲಿ ಇಲ್ಲಿ ಬರಿಬೇಕು. ನಾನೊಂದು ಇಲ್ಲಿ ಕತೆ ಬರೆದಿದ್ದೀನಿ. ನೀವು ಮಾಡಿದ ಸಹಾಯನ ಕತೆ ರೂಪದಲ್ಲಿ ಬರೀರಿ. ಪಿಂಕಿಯ ಸ್ಪಂದನೆ ಮೆಚ್ಚೋಣ, ಇತರರ ಕಷ್ಟಗಳಿಗೆ ಸ್ಪಂದಿಸೋಣ. ಪಿಂಕಿ ಒಂದು ನಾಯಿ ಮರಿಯನ್ನು ಸಾಕಿದ್ದಳು. ಅದಕ್ಕೆ ಟಿಂಕು ಎಂದು ಹೆಸರಿಟ್ಟಿದ್ದಳು. ಅದೊಂದೇ ಹೆಸರಲ್ಲ, ಟಿಂಕು ಉಣ್ಣುವಾಗ ರೈಸು ಎಂದು ತುತ್ತು ಕೊಡುತ್ತಿದ್ದಳು. ಅದು ಹಸಿವಿನಿಂದ ಅಳುತ್ತಿದ್ದಾಗ ಅಮ್ಮನ ಬಳಿ ಹೋಗಿ ಹಾಲು ಕೊಡು ಎಂದು ಕೇಳುತ್ತಿದ್ದಳು. ಹೊರಗಡೆ ಆಟವಾಡಿಸುವಾಗ ಚೆಂಡು ಎಂದು ಕೂಗುತ್ತಿದ್ದಳು. ಟಿಂಕು ಬಿದ್ದು ಗಾಯ ಮಾಡಿಕೊಂಡರೆ ಅಪ್ಪನ ಬಳಿ ಹೋಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದು ಅಳುತ್ತಾ ಹಠ ಮಾಡುತ್ತಿದ್ದಳು. ಪಿಂಕಿ ಮಲಗುವ ಕೋಣೆಗೆ ಹೋಗುವಾಗ ಸ್ಲೀಪಿ ಗುಡ್ ನೈಟ್ ಎಂದು ತಲೆ ನೇವರಿಸಿ ಹೋಗುತ್ತಿದ್ದಳು. ಮಲಗಿದೆಯಾ ಇಲ್ಲವಾ ಎಂದು ಹತ್ತಿರ ಬಂದು ನೋಡಿ ಹೋಗುತ್ತಿದ್ದಳು. ಅಷ್ಟೊಂದು ಪ್ರೀತಿ ಅಕ್ಕರೆ ತೋರುತ್ತಿದ್ದಳು ಪಿಂಕಿ. ಒಂದು ದಿನ ಟಿಂಕುವಿನ ಹುಟ್ಟಿದ ಹಬ್ಬ ಬಂದಿತು. ಅದು ಟಿಂಕುವನ್ನು ಮನೆಗೆ ತಂದ ದಿನ. ಅದೇ ಟಿಂಕುವಿನ ಹುಟ್ಟಿದ ಹಬ್ಬದ ದಿನ. ಶಾಲೆಯ ಗೆಳೆಯರು ಮತ್ತು ತನ್ನ ಓಣಿಯ ಗೆಳೆಯರನ್ನು ಕರೆದಳು. ಟಿಂಕುವಿನ ಆಕಾರದ ಕೇಕ್ ಮಾಡಿಸಿದ್ದಳು. ಟಿಂಕುವಿನ ಬರ್ತಡೇಯ ದಿನ ಅದು ಯಾಕೋ ಸಪ್ಪೆಯಾಗಿ ಇತ್ತು. ಗೆಳೆಯರೆಲ್ಲ ಬೇಸರಗೊಂಡರು. ಟಿಂಕು ಬರ್ತ್ಡೇ ದಿನ ಸಪ್ಪಗಿರಲು ಕಾರಣವೇನಿರಬಹುದು? ಚರ್ಚಿಸಿ ಹೇಳು. ಏನು ಕಾರಣ ಇರ್ಬೋದು ಅನ್ನೋದನ್ನು ನಿನ್ನ ಅನಿಸಿಕೆಯನ್ನು ಹೇಳಬೇಕು. ನಾಯಿ ಮರಿ ಅಥವಾ ಬೆಕ್ಕಿನ ಮರಿಗೆ ಗಾಯವಾದಾಗ ಏನು ಮಾಡಬೇಕು? ನಾನು ನಾಯಿ ಮರಿ ಅಥವಾ ಬೆಕ್ಕಿನ ಮರಿಗೆ ಗಾಯವಾದಾಗ ಸಣ್ಣ ಪುಟ್ಟ ಗಾಯವಾಗಿದ್ದರೆ ಮನೆಯಲ್ಲಿರುವ ಔಷಧಿ ಬ್ಯಾಂಡೇಜ್ ಹಾಕಿ ಗಾಯ ವಾಸಿಯಾಗುವಂತೆ ನೋಡಿಕೊಳ್ಳುವೆ. ದೊಡ್ಡ ಗಾಯಗಳಾಗಿದ್ದರೆ ದೊಡ್ಡವರ ಸಹಾಯ ಪಡೆದು ಅದನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವೆ. ಅಜ್ಜಿಯೊಬ್ಬರು ರಸ್ತೆ ದಾಟುವಾಗ ಬೈಕ್ ಸವಾರನೊಬ್ಬ ತನ್ನ ಬೈಕ್ ನಿಲ್ಲಿಸಿ ಅಜ್ಜಿಯು ರಸ್ತೆ ದಾಟಲು ಸಹಾಯ ಮಾಡುತ್ತಾನೆ. ಬೈಕ್ ಸವಾರನು ಹಾಗೆ ಮಾಡಲು ಕಾರಣಗಳೇನು ಹೇಳು ಮತ್ತೆ ಬರೆ. ಅವನಿಗೆ ವಯಸ್ಸಾದವರ ಬಗ್ಗೆ ಇರುವ ಕಾಳಜಿಯಾಗಿದೆ ಹಾಗೂ ರಸ್ತೆ ದಾಟುವಾಗ ತಡವರಿಸಿ ಬಿದ್ದರೆ ಎಂದು ಆಲೋಚಿಸಿ ಅವನೇ ರಸ್ತೆಯನ್ನು ದಾಟಿಸುತ್ತಿದ್ದಾನೆ. ಇಲ್ಲಿರುವ ಪೋಸ್ಟರ್ ಗಮನಿಸಿ ಚರ್ಚಿಸು. ಕಾಣೆಯಾಗುತ್ತಿರುವ ಗುಬ್ಬಿಗಳ ಸಂತತಿ ಬಗ್ಗೆ ನಿನಗೆ ಏನನ್ನಿಸುತ್ತದೆ ಎಂಬುದನ್ನು ಬರೆ. ಎಲ್ಲಿಗೆ ಹೋದೆ ಗುಬ್ಬಿ, ಚ್ಯೂ ಚ್ಯೂ ಚಿಲಿಪಿಲಿ ಕೇಳುವ ಆಸೆ, ಬಾ ಗುಬ್ಬಿ ಬಾಬಾ ಗುಬ್ಬಿ, ನನಗೆ ಗೂಡನ್ನು ಕಟ್ಟಿಕೊಡುವ ಆಸೆ, ನಿನಗೆ ಗೂಡನ್ನು ಕಟ್ಟಿಕೊಡುವ ಆಸೆ. ವಿಶ್ವ ಗುಬ್ಬಚ್ಚಿ ದಿನ ಮಾರ್ಚ್ 20. ಮಾರ್ಚ್ 20 ಇನ್ನೇನು, ಇನ್ನು ಈ ತಿಂಗಳೇ ಮಾರ್ಚು 20ಕ್ಕೆ ವಿಶ್ವ ಗುಬ್ಬಚ್ಚಿಗಳ ದಿನ. ಗುಬ್ಬಚ್ಚಿಗಳ ಸಂಖ್ಯೆ ಬಹಳ ಕಡಿಮೆಯಾಗ್ತಿದೆ. ಹಾಗಾಗಿ ಅವುಗಳ ಸಂರಕ್ಷಣೆಗಾಗಿ ಮಾರ್ಚ್ 20ರಂದು ಕೆಲವೊಂದು ಘೋಷವಾಕ್ಯಗಳನ್ನು ಪ್ರತಿ ವರ್ಷವೂ ಒಂದೊಂದು ಘೋಷವಾಕ್ಯಗಳನ್ನು ಹೇಳಿಬಿಟ್ಟು ಮತ್ತು ಅವುಗಳ ಸಂರಕ್ಷಣೆಗೆ ಕ್ರಮವನ್ನು ಕೈಗೊಳ್ತಿದೆ ಸರ್ಕಾರ. ಕೇಳದಾಗಿದೆ ಚಿಲಿಪಿಲಿ ಸದ್ದು. ಕೇಳದಾಗಿದೆ ಚಿಲಿಪಿಲಿ ಸದ್ದು ಎಂಬುದನ್ನು ಕೇಳಿದಾಗ ಏನನ್ನಿಸಿತು?
ಕೇಳದಾಗಿದೆ ಚಿಲಿಪಿಲಿ ಸದ್ದು ಎಂದು ಕೇಳಿದಾಗ ಬೇಸರವಾಗುತ್ತದೆ. ಮುಂಚೆ ಪ್ರತಿ ಮರದಲ್ಲೂ ಹಾಗೂ ಮನೆಯಲ್ಲೂ ಗುಬ್ಬಿಗೂಡನ್ನು ನೋಡುತ್ತಿದ್ದೆವು. ಅಷ್ಟು ಗುಬ್ಬಚ್ಚಿಗಳಿದ್ದವು. ಆದರೆ ಈಗ ನಗರೀಕರಣವಾಗಿ ಗುಬ್ಬಚ್ಚಿಯಂತಹ ಅನೇಕ ಪಕ್ಷಿ ಸಂಕುಲ ಅಳಿವಿನಂಚಿಗೆ ಬಂದಿವೆ. ಎಷ್ಟೋ ಪ್ರಾಣಿ ಪಕ್ಷಿಗಳು ಅಳಿವಿನಂಚಿಗೆ ಬಂದಿದೆ. ಇಂತಹ ಅಳಿವಿನಂಚಿನಲ್ಲಿರುವ ಪ್ರಾಣಿ ಪಕ್ಷಿಗಳ ಲಿಸ್ಟನ್ನು ನಾವು ರೆಡ್ ಡಾಟಾ ಬುಕ್ನಲ್ಲಿ ಬರೀತಾರೆ. ಅದನ್ನು ಅದರಲ್ಲಿ ಯಾವ್ಯಾವ ಪ್ರಾಣಿಗಳು ಪಕ್ಷಿಗಳು ಅಳಿವಿನಂಚಿನಲ್ಲಿದೆ ಎಂಬುದನ್ನು ನಾವು ಆ ರೆಡ್ ಡಾಟಾ ಬುಕ್ಕಲ್ಲಿ ರೆಕಾರ್ಡ್ ಇರುತ್ತೆ. ಅದನ್ನು ನೋಡಿಬಿಟ್ಟು ನಾವು ಆ ಪ್ರಾಣಿ ಪಕ್ಷಿಗಳನ್ನು ಇನ್ನೂ ಅವುಗಳ ಸಂಖ್ಯೆಯನ್ನು ಹೇಗೆ ಹೆಚ್ಚಿಸಬಹುದು ಎಂಬುದನ್ನು ನೋಡಿ ಸರ್ಕಾರ ಕ್ರಮವನ್ನು ಕೈಗೊಳ್ಳುತ್ತೆ. ಜೀವಕ್ಕೆ ಮತ್ತು ಸ್ವತ್ತಿಗೆ ಹಾನಿಯಾಗುವುದನ್ನು ತಡೆಯಿರಿ ಎಂಬುದನ್ನು ಈ ಪೋಸ್ಟರ್ನಲ್ಲಿ ಏಕೆ ಬರೆಯಲಾಗಿದೆ ಎಂಬುದನ್ನು ತರಗತಿಯಲ್ಲಿ ಚರ್ಚಿಸಿ ಬರೆ. ಸೋರಿಕೆ ಸಂದರ್ಭದಲ್ಲಿ ಸೋರುತ್ತಿರುವ ಗ್ಯಾಸ್ ಸಿಲಿಂಡರ್ ಅನ್ನು ತೆರೆದ ಸ್ಥಳಕ್ಕೆ ಹೊರತೆಗೆಯಿರಿ. ಜೀವಕ್ಕೆ ಮತ್ತು ಸ್ವತ್ತಿಗೆ ಹಾನಿಯಾಗುವುದನ್ನು ತಡೆಯಿರಿ. ಗ್ಯಾಸ್ ಸೋರಿಕೆಯಾದಾಗ ಯಾವ ಸುರಕ್ಷತಾ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ತಿಳಿಸುವ ಸಲುವಾಗಿ ಈ ಪೋಸ್ಟರನ್ನು ಬರೆಯಲಾಗಿದೆ. ಗಾಯಗೊಂಡ ಹಕ್ಕಿ ನೀನೊಂದು ನಾನೊಂದು ಮಾತಾಡೋಣ ಬರೆಯೋಣ. ಎರಡು ಹಕ್ಕಿಯ ಗೊಂಬೆಗಳನ್ನು ತಯಾರಿಸು. ಒಂದು ಹಕ್ಕಿಯ ರೆಕ್ಕೆ ಮುರಿದಿದೆ ಎಂದುಕೋ. ಹಕ್ಕಿಯು ಹಾರಲು ಆಸೆಪಡುತ್ತದೆ. ಆಗ ರೆಕ್ಕೆ ಮುರಿದ ಹಕ್ಕಿಯ ಜೊತೆ ಮಾತನಾಡು. ಹಕ್ಕಿಗೆ ಹಾರಲು ಸಹಾಯ ಮಾಡು. ಹಕ್ಕಿ ಮತ್ತು ನಿನ್ನ ನಡುವೆ ನಡೆದ ಮಾತುಗಳನ್ನು ಇಲ್ಲಿ ಬರೆ. ನೀನು: ನನಗೆ ಹಾರಬೇಕೆನಿಸುತ್ತಿದೆ. ಹಕ್ಕಿ: ಆದರೆ ನನಗೆ ಹಾರಲು ಆಗುವುದಿಲ್ಲ. ನೀನು: ನನ್ನನ್ನು ಬಿಟ್ಟು ನಾನೊಬ್ಬಳೇ ಹಾರಲು ನನಗೂ ಇಷ್ಟ ಇಲ್ಲ. ನಿನ್ನನ್ನು ಬಿಟ್ಟು. ನಿನ್ನನ್ನು ಬಿಟ್ಟು ನಾನೊಬ್ಬಳೇ ಹಾರಲು ನನಗೂ ಇಷ್ಟ ಇಲ್ಲ. ಹಾಗಾದರೆ ಏನು ಮಾಡುವುದು? ನನ್ನಿಂದ ನೀನೂ ಹಾರದಂತಾಗಿದೆ. ಯೋಚಿಸಬೇಡ, ಏನಾದರೂ ಉಪಾಯ ಮಾಡೋಣ. ಬೇಗ ಮಾಡು, ನನಗೆ ಒಂದೇ ಕಡೆ ಇರಲು ಸಾಧ್ಯವಿಲ್ಲ. ಸ್ವಚ್ಛಂದವಾಗಿ ನಾನೂ ಹಾರಬೇಕು. ನೀನು ನನ್ನ ಬೆನ್ನ ಮೇಲೆ ಕುಳಿತುಕೋ, ನಾನು ಹಾರುತ್ತೇನೆ. ಹಾಗೇ ಆಗಲಿ, ನಾನು ನನ್ನ ಒಂದು ರೆಕ್ಕೆಯಿಂದ ಹಾರಲು ಪ್ರಯತ್ನಿಸುತ್ತೇನೆ. ನಿನ್ನ ಆತ್ಮವಿಶ್ವಾಸವನ್ನು ನಾನು ಮೆಚ್ಚುತ್ತೇನೆ. ಬಾ, ಇನ್ಯಾಕೆ ತಡ, ಇಬ್ಬರೂ ಹಾರೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹೀಗೆ ಎಲ್ಲ 4 ಮತ್ತು 5ನೇ ತರಗತಿಯ ಇಂಗ್ಲೀಷ್, ಗಣಿತ, ಕನ್ನಡ ಕಲಿಕಾ ಬಲವರ್ಧನೆಯ ಎಲ್ಲ ಕಲಿಕಾ ಫಲಗಳ ವಿಡಿಯೋ ಇದೆ, ಅವುಗಳನ್ನು ನೋಡಿ. Thank you.